जगदी कुष्पाण हस्ते नमस्ते नमस्ते चतुर्भुजे चंद्रकलावता से ಅಕ್ಬರ್ ವಿ ಅವರಿಗೆ ವಂದರಿಗಳು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ವಾಹನಿಯರಿಗೆ ವೇದಿಕೆ ಮುಂಭಾಗದಲ್ಲಿರುವಂತಹ ಎಲ್ಲ ಪ್ರಾಜ್ಞರಿಗೆ ಸ್ವಾಗತವನ್ನ ಕೋರಲಿದ್ದಾರೆ ಶಿವಕುಮಾರ ನಮ್ಮ ಪ್ರಾರ್ಥನೆಯು ಇಷ್ಟೇ ಮಾದೇಶ್ವರ ಸೋಲಿಸಬೇಡ ಗೆಲಿಸಯ್ಯ ಬಂಧುಗಳೇ ಅವರಿಗೆ ಮತ್ತು ಸ್ವಾಗತ ಕೊಡ್ತೇನೆ ಇನ್ನು ಮಾಧ್ಯಮ ಅಕಾಡೆಮಿಯ ಪ್ರಧಾನ ಸಮಾರಂಭವನ್ನು ಜ್ಯೋತಿಯನ್ನು ಬೆಳಕುದರ ಮುಖೇನ ಉದ್ಘಾಟಿಸ್ತಾ ಇದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಸನ್ಮಾನ್ಯ ಮುಖ್ಯಮಂತ್ರಿಗಳ ಜೊತೆಯಾಗಿ ಮಾನ್ಯ ಸಚಿವರಾದ ಶ್ರೀ ಎಂ ಬಿ ಪಾಟೀಲ್ರವರು ಸಚಿವರಾದ ಶ್ರೀ ಕೆ ಕೆ ಜಾರ್ಜ್ ಅವರು ಮಾನ್ಯ ಸಚಿವ ಶ್ರೀ ಕೆ ಎಚ್ ಮುನಿಯಪ್ಪನವರು ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಶ್ರೀ ಕೆ ಗೋವಿಂದರಾಜರವರು ಮಾನ್ಯ ವಿಧಾನ ಪರಿಷತ್ ಸದಸ್ಯರು ಹಾಗೂ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳು ಶಾಸಕರಾದಂಥ ರಿಜ್ವಾನ್ ಹರ್ಷದ್ ಅವರು ವೇದಿಕೆ ನೀಡಿರುವಂತಹ ಎಲ್ಲ ಗಣ್ಯ ಮಾನ್ಯರ ದೂರಿನ ವೆಬ್ಸೈಟ್ ಕ್ಯಾಲೆಂಡರ್ ನೀವೆಲ್ಲರೂ ಕಾಣ್ತಾ ಇದ್ದೀರಿ ಪ್ರೆಸ್ ಕ್ಲಬ್ ಆಫ್ ಬೆಂಗಳೂರು ಸಿದ್ಧಪಡಿಸಿರುವಂತಹ ಎರಡು ಸಾವಿರದ ಇಪ್ಪತ್ತೈದರ ಕ್ಯಾಲೆಂಡರ್ ಪ್ರೆಸ್ ಕ್ಲಬ್ ಆಫ್ ಬೆಂಗಳೂರಿನ ವೆಬ್ಸೈಟ್ನ ಲೋಕಾರ್ಪಣೆಗೊಳಿಸಬೇಕಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ವಿನಮ್ರ ಕೋರಿಕೆ ಲೋಕಾರ್ಪಣೆಯಾಗಿದೆ ಪ್ರೆಸ್ ಕ್ಲಬ್ ಆಫ್ ಬೆಂಗಳೂರಿನ ವೆಬ್ಸೈಟ್ ಬರಲಿ ನಿಮ್ಮೆಲ್ಲರಿಂದ ದೊಡ್ಡ ಚಪ್ಪಾಳೆ